ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಒಂದು ವಿಶಿಷ್ಟವಾದ ಸಸ್ಯವನ್ನು ತೋರಿಸೋಣ ಅಂತ ಮನೆಯ ಹತ್ತಿರದಲ್ಲಿರ್ತಕ್ಕಂಥ ಜಾಗಕ್ಕೆ ಬಂದಿದ್ದೇನೆ. ಆದಷ್ಟು ತೋರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಇಲ್ಲಿ ಬೇರೆ ಬೇರೆ ಸಸ್ಯಗಳಿರೋದ್ರಿಂದ ಆ ಸಸ್ಯ ನಮಗೆ ಕಾಣಲಿಕ್ಕೆ ಅಷ್ಟು ಬೇಗನೆ ಕಾಣಿಸೋದಿಲ್ಲ. ನಿಮಗೆ ಕೆಲವೊಂದು ಸಸ್ಯದ ಬಗ್ಗೆ ನಮಗೆ ಸಸ್ಯ ಗೊತ್ತಿದ್ರೂ ಕೂಡ ಅದರ ಒಂದು ವಿಶಿಷ್ಟ ಗುಣ ನಮಗೆ ಗೊತ್ತಿರೋದಿಲ್ಲ. ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋ ಯಾರು ನೋಡ್ತಿದ್ರ, ಹೊಸತಾಗಿ ನೋಡ್ತಾ ಇದ್ದರೆ ಬೇಗನೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡಾಗ ನಾನು ಮಾಡಿರ್ತಕ್ಕಂಥ ಯಾವುದೇ ವಿಡಿಯೋಸ್ ಮೊದಲ ನೋಟಿಫಿಕೇಷನ್ ನಿಮಗೇನೆ ಸಿಗುವಂಥದ್ದು. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಗೆ ಕಾಣಿಸ್ತಾ ಇರ್ಬೋದು, ನೋಡ್ಬೋದು, ಇದು ಮುಟ್ಟಿದರೆ ಮುನಿ ಅಂತ ಹೇಳ್ತಾರೆ. ಮುಟ್ಟಿದರೆ ಮುನಿ ಅಂದರೆ ಸ್ವಲ್ಪ ಮುಟ್ಟಿದರೆ ಸಾಕು, ಎಲೆಗಳೆಲ್ಲ ಮಡಚಿಕೊಳ್ಳುವಂಥದ್ದು. ಕೆಲವರು ಹೇಳ್ತಾರೆ ನೋಡಿ, ಸಾಮಾನ್ಯವಾಗಿ ಏನೋ ಮನೆಯಲ್ಲಿ ಏನಾದರೂ ಇವರಿಗೆ ಮುಟ್ಟಿದರೆ ಸಾಕು ಬೇಗನೆ ಕೋಪ ಅಂತ. ಹಾಗೆಯೇ ಈ ಒಂದು ಸಸ್ಯ ಕೂಡ ಮುಟ್ಟಿದ ಕೂಡಲೇ ಮುನಿಸಿಕೊಳ್ಳುವಂಥದ್ದು. ಅದರ ಎಲೆ ನೋಡುವಾಗ ಹುಣಸೆ ಎಲೆ ಹಾಗೆ ಉಂಟು. ಹುಣಸೆ ಬರ್ತದಲ್ಲ, ಪುಳಿ ಅಂತ ಹೇಳ್ತಾರೆ, ಅದರ ಎಲೆ ಹಾಗೆ ಸೇಮ್ ಕಾಣಿಸುವಂಥದ್ದು. ಆದರೆ ಇದರ ಒಂದು ಗುಣ ಏನು ಅಂದರೆ, ಸ್ವಲ್ಪ ಸ್ಪರ್ಶ ಮಾಡಿದರೆ ಸಾಕು, ನೀವು ನೋಡಿ, ಸ್ವಲ್ಪ ಸ್ಪರ್ಶ ಮಾಡಿದರೆ ಸಾಕು, ಎಲೆಗಳೆಲ್ಲ ಮುದುಡಿಕೊಳ್ಳುವಂಥದ್ದು. ಹಾಗೆ ಅದು ಸ್ಪರ್ಶ ಮಾಡುವ ಮೊದಲು ಹಸಿರಾಗಿ ಕಾಣುವಂಥದ್ದು. ಸ್ಪರ್ಶ ಮಾಡಿದ ನಂತರ ಇಲ್ಲಿ ನೋಡ್ಬೋದು, ತುಂಬ ಒಣಗಿದ ಗಿಡಗಳಾಗಿ ಕಾಣುವಂಥದ್ದು. ಇಲ್ಲಿ ನೋಡಿ, ತುಂಬ ಒಣಗಿದ ಹಾಗೆ ಒಂದು ಗಿಡಗಳಾಗಿ ಇದು ಒಂದೊಂದು ಕಾಣಿಸುವಂಥದ್ದು. ಹಾಗೆ ಈ ನಮ್ಮ ಮಂಗಳೂರು ಕಡೆಯಲ್ಲೆಲ್ಲ ನಾಚಿಕೆ ಮುಳ್ಳು ಹೇಳಲಿಕ್ಕೆ ಉಂಟು, ಆದರೆ ಇಂಗ್ಲೀಷ್ನಲ್ಲಿ ಅದೇ ಹೇಳುವಂಥದ್ದು touch me not ಅಂತ, ಅಂದರೆ ಮುಟ್ಟಿದ ಕೂಡಲೇ ಮುಂದ್ಕೊಳ್ಳುವಂಥದ್ದು. ಈ ಹೆಸರು ಬಂದದ್ದು ನೋಡಿ ಹೇಗೆಲ್ಲ ಪ್ರಕೃತಿ ಹೇಗೆಲ್ಲ ಸೃಷ್ಟಿಸಿದೆ, ಅದನ್ನು ನಾವು ಬಳಸ್ಕೊಳ್ತಾ ಇಲ್ಲ ಅಷ್ಟೇ. ಹಾಗೆಯೇ ಇದು ಒಂದು ಸೈಂಟಿಫಿಕ್ ಆಗಿ ರೀಸನ್ ಕೂಡ ಉಂಟು ಮುದುಡಿಕೊಳ್ಳೋದಕ್ಕೆ ಕಾರಣ ಏನಂತ. ಅದರದ್ದು ದೇಹವನ್ನು ತನ್ನ ದೇಹವನ್ನು ರಕ್ಷಿಸಿಕೊಳ್ಳೋದಕ್ಕೆ ಅದು ಮುದುಡಿಕೊಳ್ಳುವುದಂತೆ. ಅಂದರೆ ಹುಳ ಹುಪ್ಪಡಿ ಅಂದರೆ ಇನ್ಸೆಕ್ಟ್ಸ್ ಎಲ್ಲ ಇದೆಲ್ಲ, ಅದರಿಂದ ರಕ್ಷಿಸಿಕೊಳ್ಳೋದಕ್ಕೆ ಅದು ಮುದುಡಿಕೊಳ್ಳುವಂಥದ್ದು ಅನ್ನುವಂಥ ಹೇಳಲಾಗ್ತದೆ. ಸೊ ಹಾಗೆಯೇ ಇದು ಹಳ್ಳಿ ಕಡೆಗಳಲ್ಲೆಲ್ಲ ಕಳೆ ಗಿಡವಾದ ಮಧ್ಯದಲ್ಲಿ ಇರುವಂಥದ್ದು. ನಿಮಗೆ ಅಜ್ಜಿ ಮನೆಯಲ್ಲಿ ಬೆಳೆದವರಿಗೆಲ್ಲ ಗೊತ್ತಿರಬಹುದು. ಕೆಲವೊಂದು ಸಸ್ಯಗಳಲ್ಲಿ ಎಷ್ಟು ಆಯುರ್ವೇದ ಮದ್ದುಗಳಿವೆ ಇವೆ ಅನ್ನುವಂಥದ್ದು ಕೆಲವರಿಗೆ ಗೊತ್ತೇ ಇರಲ್ಲ, ಗೊತ್ತಿದ್ರೂ ಕೂಡ ನಾವು ಬಳಸ್ಕೊಳ್ಳೋದಿಲ್ಲ. ಹಾಗೆ ಈ ಒಂದು ನಾಚಿಕೆ ಮುಳ್ಳಿನಲ್ಲಿ ತುಂಬಾ ಔಷಧದ ಗುಣ ಇದೆ. ಅದು ಏನು ಅನ್ನುವಂಥದ್ದು ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಹಾಗೆ ಇದನ್ನು ತೆಗೆಯುವುದಕ್ಕೆ ತುಂಬ ಕಷ್ಟ ಆಗ್ತದೆ. ನಾನು ಒಂದು ಬಟ್ಟೆ ತೆಗೆದುಕೊಂಡು ಬರಬೇಕಾದದ್ದು, ಬಟ್ಟೆನೇ ತೆಗೆದುಕೊಂಡು ಬರಲಿಲ್ಲ. ಹಾಗೆಯೇ ಇದು ಕೈಗೆ ತುಂಬಾ ಪೆಟ್ಟಾಗ್ತದೆ, ಅಂದರೆ ನೋವಾಗ್ತದೆ. ಅದರಲ್ಲಿ ಚಿಕ್ಕ ಚಿಕ್ಕ ಮುಳ್ಳಿರೋದ್ರಿಂದ ತುಂಬ ನೋವಾಗುವಂಥದ್ದು. ಹಾಗೆ ನೀವು ತೆಗೆದುಕೊಳ್ಳುವಾಗ ಹಾಗೆ ಒಂದು ವಿಡಿಯೋದಲ್ಲಿ ನೋಡಿದ್ದೇನೆ ಅಂತ ಕೈ ಇಡಲಿಕ್ಕೆ ಹೋಗಬೇಡಿ. ಒಂದು ಬಟ್ಟೆ ತಂದು ಅದ್ರ ಬೇರು ಸಮೇತ ತೆಗಿಬೇಕು. ಯಾಕೆಂದರೆ ಇದರಲ್ಲಿ ನಮಗೆ ನಾಚಿಕೆ ಮುಳ್ಳಲ್ಲಿ ಸಿಗುವಂಥದ್ದೇ ಬೇರುನಲ್ಲಿ ಮದ್ದು. ಹಾಗೆ ಏನಕ್ಕೆಲ್ಲ ಅನ್ನುವಂಥದ್ದು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲು ನಾನು ವಿಡಿಯೋ ಮಾಡ್ತಾ ಇದ್ದೆಲ್ಲ, ಇದೆರಡು ನಾಯಿ ಬಂದದ್ದು ಮಾರ್ರೆ, ಭಯ ಆಯಿತು. ಬಟ್ ತುಂಬಾ ಸೈಲೆಂಟಾಗಿದೆ. ಯಾವಾಗಲೂ ನಾನು ಎಲ್ಲಿಗೆ ಆದರೂ ಇದ್ದರೆ ನಾಯಿ ಎಲ್ಲಾದರೂ ಬಂದರೆ ಉಂಟಲ್ಲ, ಸುಮ್ಮನೆ ಕಣ್ಣು ಮುಚ್ಚಿ ನಿಲ್ಲೋದಾಯ್ತಾ. ನಾನು ಬೇಗನೆ ಬಂದೆ. ಹಾಗೆ ನೋಡಿ, ನಾನಿಲ್ಲಿ ತೆಗೆದುಕೊಂಡು ಬಂದದ್ದು. ಬೇರು ಸಮೇತ ತೆಗೆದುಕೊಂಡು ಬರಬೇಕು. ಇಲ್ಲಿ ಬೇರು ಸಮೇತ ತೆಗೆದುಕೊಂಡು ಬಂದಿದ್ದೇನೆ. ನೀವು ಕೂಡ ಹಾಗೆಯೇ ಹೇಳಿದ್ದೇನೆ, ಕೈಯಲ್ಲಿ ಹೋಗಿ ವಿಡಿಯೋ ನೋಡಿದ್ದೇನೆ ಅಂತ ಕೈ ಇಟ್ಟು ತೆಗಿಲಿಕ್ಕೆ ಹೋದರೆ ಮತ್ತೆ ನೀವು ನನಗೆ ಬೈದುಕೊಳ್ತೀರಾ. ಬಟ್ಟೆ ತೆಗೆದುಕೊಂಡೋಗಿ ಅದರ ಬೇರು ಸಮೇತ ಕಿತ್ಕೊಂಡು ಬನ್ನಿ, ಆಯಿತಾ? ಹಾಗೆ ಇದಕ್ಕೆ ಏನಕ್ಕೆಲ್ಲ ಬಳಸ್ತೇವೆ, ನಮ್ಮ ಹೆಲ್ತ್ ಆರೋಗ್ಯಕ್ಕೆ ಯಾವುದಕ್ಕೆಲ್ಲ ಅದು ಒಳ್ಳೆಯದು ಅನ್ನುವಂಥದ್ದಾದರೆ, ಅಲರ್ಜಿ ಸಮಸ್ಯೆ ಯಾರಿಗೆಲ್ಲಿದೆ, ಕಜ್ಜಿ ಅಲರ್ಜಿ ಅಂದ ತಕ್ಷಣ ನಿಮಗೆ ಮುಖದಲ್ಲಿ ಪಿಂಪಲ್ಸ್ ಯಾವುದೇ ಆಗಿರ್ಬೋದು, ಅಲರ್ಜಿ ಸಮಸ್ಯೆಗೆ. ಇನ್ನೊಂದು ಹೇಳಿದರೆ ಅದು ಇದು ಅಂತಲ್ಲ, ನಮ್ಮ ಒಂದು ಸಸ್ಯದಲ್ಲಿ ಸಿಗುವಂಥ ಔಷಧದ ಗುಣ ಇದೆಯಲ್ಲ, ನಮಗೆ ಅಲರ್ಜಿ ಅಂದರೆ ಅಲರ್ಜಿಗೆ ಮಾತ್ರ, ನಮ್ಮ ದೇಹದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಪ್ರತಿಯೊಂದು ಭಾಗಕ್ಕೂ ಕೂಡ ಇದು ಔಷಧದ ಗುಣ ಆಗಿ ಅಂದರೆ ನಮಗೆ ಉತ್ತರ ಸಿಗುವಂಥದ್ದು, ರಿಸಲ್ಟ್ ಸಿಗುವಂಥದ್ದು. ಫೈಲ್ಸ್ ಆಗಿರ್ಬೋದು, ಮಲಬದ್ಧತೆ, ಹಾಗೆಯೇ ಹೆಣ್ಣು ಮಕ್ಕಳ ಮುಟ್ಟಿನ ಸಮಸ್ಯೆ ಅಂದರೆ ಪೀರಿಯಡ್ಸ್ ಆಗ್ತದಲ್ಲ, ಅಂಥವರಿಗೂ ಕೂಡ ಇದು ಔಷಧ ಆಗಿ ಇದು ನಮಗೆ ರಿಸಲ್ಟ್ ಕೊಡುವಂಥದ್ದು. ಕೆಲವರು ಹೇಳ್ತಾರೆ, ನಾನು ತುಂಬ ಹಾಸ್ಪಿಟಲಿಗೆ ಹೋಗಿದ್ದೇನೆ, ಸ್ಕ್ಯಾನಿಂಗ್ ಆಯಿತು, ಅಲ್ಲಿ ಸ್ಕ್ಯಾನಿಂಗು ಇದು ಹಾಗೆ ಎಲ್ಲ ಎಕ್ಸ್ರೇ ಎಲ್ಲ ಕೂಡ ಹೇಳ್ತಾರಲ್ವ. ಸೊ ಯಾರಿಗೇ ಆಗಲಿ ಒಂದು ಸಾರಿ ನೀವು ಮನೆ ಮದ್ದು, ಈ ಸಸ್ಯದ ಒಂದು ಮದ್ದು ಮಾಡಿ, ಯಾವುದೇ ಕೂಡ ಸೈಡ್ ಎಫೆಕ್ಟ್ ಇರೋದಿಲ್ಲ. ಒಂದು ತಿಂಗಳಿಗೆ ಒಮ್ಮೆ ಆದರೂ ಈ ನಾಚಿಕೆ ಮುಳ್ಳುದು ಮನೆ ಮದ್ದು ಯಾರೂ ಕೂಡ ಮಾಡಿರಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಸೊ ಆದಷ್ಟು ಇವತ್ತಿನ ಒಂದು ವಿಡಿಯೋ ಯಾರೆಲ್ಲ ನೋಡಿದ್ದೀರೋ ಒಮ್ಮೆ ಈ ಒಂದು ನಾಚಿಕೆ ಮುಳ್ಳಿನ ಬೇರಿನ ಒಂದು ಕಷಾಯವನ್ನು ಮಾಡಿ ತೆಗೆದುಕೊಳ್ಳಲೇಬೇಕಾಗ್ತದೆ. ಸೊ ಹಾಗೆಯೇ ಇವಾಗಿನ ಒಂದು ನಾವು ತೆಗೆದುಕೊಳ್ಳುವ ಆಹಾರ ಆಗಿರ್ಬೋದು, ನಮ್ಮ ಬಾಡಿಯಲ್ಲಿ ಆಗಿರುವಂಥ ಒಂದು ನೋವುಗಳಾಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಈ ನಾಚಿಕೆ ಮುಳ್ಳಿನ ಬೇರಿನ ಒಂದು ಕಷಾಯ ಇದೆಲ್ಲ ತುಂಬಾ ನಮಗೆ ರಿಸಲ್ಟ್ ಕೊಡುವಂಥದ್ದು. ಹಾಗೆಯೇ ಈ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ ಅಂತ ಬಂದಾಗ ಕೆಲವರಿಗೆ ತಿಂಗಳಿಗೆ ಅಂದರೆ ತಿಂಗಳಿಗೆ ಪೀರಿಯಡ್ಸ್ ಆದರೆ ಕೆಲವರಿಗೆ ತಿಂಗಳಿಗೆ 2 ಬಾರಿ ಆಗ್ತದೆ. ತಿಂಗಳಿಗೆ 2 ಬಾರಿ ಆದರೆ ಬ್ಲೀಡಿಂಗ್ ಆಗೋದಿಲ್ಲ ಹೇಳ್ತಾರೆ. ಬ್ಲೀಡಿಂಗ್ ಆಗುವವರಿಗೂ ಆಗದೇ ಇರುವವರಿಗೂ ತುಂಬ ಆಗುವವರಿಗೂ ಹೊಟ್ಟೆ ನೋವು, ಬ್ಲೀಡಿಂಗ್ ಆದಾಗ ಹೊಟ್ಟೆ ನೋವು ಬರುವಂಥದ್ದು, ಮಸಲ್ಸ್ ನೋವು ಬರುವಂಥದ್ದು, ಬ್ಯಾಕ್ ಪೇನ್ ಆಗುವಂಥದ್ದು, ಯಾವುದೇ ಸಮಸ್ಯೆ ಇರಲಿ, ಮುಟ್ಟಾದಾಗ ಬರುವಂಥ ಸಮಸ್ಯೆ ಯಾವುದೇ ಇರ್ಬೋದು, ನೀವು ಎಷ್ಟೇ ಹಾಸ್ಪಿಟಲ್ದು ಮದ್ದು ಮಾಡಿ ಕಡಿಮೆ ಆಗಲಿಲ್ಲ ಅಂತಾದರೆ ಒಮ್ಮೆ ಇದನ್ನು ನೀವು ಟ್ರೈ ಮಾಡಲೇಬೇಕು. ಹಾಗೆಯೇ ಅದು ಮಾತ್ರ ಅಲ್ಲ, BP, sugar ಪ್ರತಿಯೊಂದಕ್ಕೂ ಔಷಧದ ಗುಣಕ್ಕೆ ಒಂದೊಂದೇ ಹೇಳ್ತಾ ಹೋಗೋದು ಬೇಡ. ನಾವು ತೆಗೆದುಕೊಂಡಾಗ ಆಗಲೇ ಹೇಳಿದಾಗೆ ನಮ್ಮ ಒಂದು ಕೂದಲಿಂದ ಪಾದ ತನಕ ಏನೆಲ್ಲ ಇದೆ ಆ ಸಮಸ್ಯೆಗೆ ನಾವು ಒಂದಕ್ಕೆ ತೆಗೆದುಕೊಂಡ್ರೆ ಕಂಪ್ಲೀಟ್ ಎಲ್ಲದಕ್ಕೂ ಕೂಡ ಅದರದ್ದೊಂದು ಔಷಧ ಗುಣ ಸಿಗುವಂಥದ್ದು. ನಾನಿಲ್ಲಿ ನೀಟಾಗಿ ತೆಗೆದುಕೊಂಡು ತೊಳೆದುಕೊಂಡು ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೇನೆ. ನಾನು ಈಗಲೂ ಹೇಳ್ತೇನೆ, ಇದರದ್ದು ಬೇರು ನಮಗೆ ಮದ್ದಿಗೆ ಬರುವಂಥದ್ದು. ಅದರದ್ದು ಎಲೆಗಳೇನಿದೆಲ್ಲ, ಸೊಪ್ಪಿದೆಲ್ಲ, ಅದು ಕಜ್ಜಿಯೆಲ್ಲ ಆದಾಗ, ಮಕ್ಕಳಿಗೆ ಕಜ್ಜಿ ಬಿದ್ದು ಪೆಟ್ಟಾದಾಗ ಗುಣ ಆದಾಗ ಆಗದೇ ಇದ್ದಾಗ ಅದರದ್ದು ಎಲೆಗಳನ್ನು ಒಂದು ಹಿಡಿಯಷ್ಟು ಒಂದು ಸ್ವಲ್ಪ ಒಂದು 10ರಿಂದ 15 ಎಲೆಗಳನ್ನು ತೆಗೆದುಕೊಂಡು ಅದರದ್ದು ಜಜ್ಜಿ ಅದರ ರಸವನ್ನು ಉಜ್ಜುತ್ತಾರೆ. ಅದೇ ರೀತಿ ಇದನ್ನು ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಕೂಡ ತೆಗೆದಿಟ್ಟು ಸ್ಟಾಕ್ ಮಾಡಿಟ್ಕೊಳ್ತಾರೆ. ಇದನ್ನು ಸ್ಟಾಕ್ ಮಾಡಿಟ್ಕೊಳ್ಳೋದ್ರಿಂದ ನಮಗೆ ಸಮಸ್ಯೆ ಆದಾಗ ನಾವು ಬೇಗ ಬೇಗನೆ ಹಾಕ್ಕೊಳ್ಬೋದು. ಇಲ್ಲ ಅಂತಂದರೆ ನಾವು ಹೋಗಿ ಹತ್ತಿರದಲ್ಲಿ ನಮಗೆ ಮನೆ ಹತ್ತಿರ ಎಲ್ಲ ಸಿಗ್ತಾವಲ್ಲ, ಸೊ ಹಾಗೆ ಕಷಾಯ ಮಾಡಿ ತೆಗೆದುಕೊಳ್ಬೋದು. ಕಷಾಯ ಮಾಡುವಾಗ ನಮಗೆ ಯಾರಿಗೆ ಏನು ಸಮಸ್ಯೆ ಅವರಿಗೆ ಮಾತ್ರ ಅಲ್ಲ, ಮನೆಯವರಿಗೆ ಎಲ್ರಿಗೂ ಒಂದು ತಿಂಗಳಿಗೆ ಒಮ್ಮೆ ಆದರೂ ಅಟ್ಲೀಸ್ಟ್ 15 ದಿನಕ್ಕೆ ಒಮ್ಮೆ ಆದರೂ ಮಾಡಲೇಬೇಕಾಗ್ತದೆ. ಸೊ ನೋಡ್ಬೋದು, ಇದು ಮಾಡೋದು ತುಂಬಾ ಸುಲಭ. ಕಷಾಯ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಕುದಿಸಿದರೆ ಆಯಿತು ಅಷ್ಟೇ. ಇದರಲ್ಲಿ ನಾನು ನಿಮಗೆ 1 ಗ್ಲಾಸ್ ನೀರು ತೆಗೆದುಕೊಳ್ತೀರಾ, 2 ಗ್ಲಾಸ್ ನೀರು ತೆಗೆದುಕೊಳ್ತೀರಾ, ಅದ್ರ ಮೇಲೆ ಡಿಪೆಂಡ್. ನೀವು ಎಷ್ಟು ಗ್ಲಾಸ್ ನೀರು ತೆಗೆದುಕೊಂಡಿದ್ದೀರಾ ಅದು ಅರ್ಧ ಭಾಗ ಅಂದರೆ ಆವಿಯಾಗುವ ತನಕ ಕುದಿಸಬೇಕು. ಇಲ್ಲಿ ನಾನು 1 ಸ್ಪೂನ್ ಜೀರಿಗೆ ತೆಗೆದುಕೊಂಡು ನಾನಿಲ್ಲಿ ಕುದಿಸ್ಕೊಳ್ತಾ ಇದ್ದೇನೆ. ನಾನು ಮೊದಲು 1 ಗ್ಲಾಸ್ ನೀರನ್ನು ತೆಗೆದುಕೊಂಡಿದ್ದೇನೆ, ಸ್ವಲ್ಪ ಜೀರಿಗೆಯನ್ನು ತೆಗೆದುಕೊಂಡಿದ್ದೇನೆ. ಅದೇ ರೀತಿ ನಾನೇನು ಕ್ಲೀನ್ ಮಾಡ್ಕೊಂಡಿದ್ದೇನಲ್ಲ, ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ ಮಾತ್ರ, ಅದ್ರದ್ದು ಮುಳ್ಳಿರ್ತವೆ, ಜಾಗ್ರತೆಯಿಂದ ಮಾಡ್ಕೊಳ್ಳಿ. ಅದನ್ನು ನಾನು ಕುದಿಸ್ಲಿಕ್ಕೆ ಇಟ್ಕೊಳ್ತಾ ಇದ್ದೇನೆ. ಕುದಿಸ್ಕೊಳ್ಳುವಾಗ ಅಮ್ಮ ಹೇಳಿದರು, ನಮಗೂ ಕೂಡ ಮಾಡಿ, ಅಂದರೆ ಅಮ್ಮ ಕೂಡ ಮಕ್ಕಳಿಗೆ ಕೂಡ ನಮಗೆ ಎಲ್ರಿಗೂ ಆಗಿದೆ, ಸ್ವಲ್ಪ ನೀರನ್ನು ಆ್ಯಡ್ ಮಾಡಲಿಕ್ಕೆ ಹೇಳಿದರು. ಸೊ ಹಾಗಾಗಿ ನಾನು ಇನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಅದನ್ನೇ ನಾನು ಆಗ ಹೇಳಿದಾಗೆ ನೀವು ನಿಮಗೆ ಅಂತ ಮಾಡಿದಾಗ ಕೆಲವರು ಮಕ್ಕಳಿದ್ದರೆ ಮಕ್ಕಳಿಗೆ ಎಲ್ಲರೂ ಮಾಡ್ಕೊಂಡು ತಗೊಳ್ಳಿ, ಇದು ತುಂಬಾ ಒಳ್ಳೆಯದು. ನಾವು ತೆಗೆದುಕೊಳ್ಳುವ ಆಹಾರ ಕೂಡ ನಮಗೆ ತುಂಬಾ ಸೈಡ್ ಎಫೆಕ್ಟ್ ಆಗ್ತಾ ಇದೆ ಅಲ್ವಾ. ಸೊ ಹಾಗೆಯೇ ಇದನ್ನು ಒಂದು ನಮ್ಮ ಪ್ರಕೃತಿಯಲ್ಲಿ ಸಿಗುವಂಥ ಒಂದು ಸಸ್ಯದಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ನಾವು ಬಳಸ್ಕೊಳ್ತಾ ಇಲ್ಲ ಅಷ್ಟೇ. ಸೊ ನೋಡ್ಬೋದು, ಇಲ್ಲಿ ಕಲರ್ಸ್ ಕೂಡ ನೋಡ್ಬೋದು. ಆ ಬೇರು ನೋಡಿ ಹೇಗೆ ಆಗಿದೆ. ಆ ಬೇರಿನ ಒಂದು ಔಷಧ ಬಿಡುವ ತನಕ ನಾವು ಕುದಿಸ್ಕೊಳ್ಬೇಕಾಗ್ತದೆ. ತುಂಬ ಚೆಂದಾಗಿ ಕುದಿಸ್ಕೊಳ್ಬೇಕು. ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ಳಿ, ಕ್ಲೋಸ್ ಮಾಡಿಕೊಂಡು ಅದನ್ನು ಕುದಿಸಿ. ಯಾಕೆಂದರೆ ಅದು ತುಂಬ ಆವಿಯಾಗಬೇಕು. ಅಂದರೆ ಕುದ್ದಿ ಕುದಿ ಕುದಿ ಅದರ ಬೇರು ಸಮೇತ ನಮಗೆ ಮದ್ದು ಸಿಗಬೇಕು. ಆಗಲೇ ನಮಗೆ ಅದರದ್ದೊಂದು ರಿಸಲ್ಟ್ ಗೊತ್ತಾಗುವಂಥದ್ದು. ಸ್ವಲ್ಪ ಕುದ್ದಿದ ತಕ್ಷಣ ಮಾಡಬಾರ್ದು. ನೋಡಿ ಇಲ್ಲಿ ಕುದೀತಾ ಉಂಟು, ಅಂದರೆ ಅದರದ್ದು ಗುಣ ಬಿಟ್ಕೊಳ್ತಾ ಇದೆ, ನೀರಿನಲ್ಲಿ ಔಷಧದ ಗುಣ ಬಿಟ್ಕೊಳ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಒಂದು ದೇಹದಲ್ಲಿ ಯಾವುದಾದ್ರೂ ಸಮಸ್ಯೆ, ಪಿತ್ತದ ಸಮಸ್ಯೆ ಆಗಿರ್ಬೋದು, BP ಸಮಸ್ಯೆ, ಶುಗರ್ ಸಮಸ್ಯೆ, ಮೂಲವ್ಯಾಧಿ, ಆಗ ಹೇಳಿದ ಹಾಗೆ ಮೂಲವ್ಯಾಧಿ ಸಮಸ್ಯೆ ತುಂಬಾ ಕಷ್ಟ ಅಲ್ವಾ. ಸೊ ಅಂಥವರಿಗೂ ಕೂಡ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ನೋಡಿ ಕುದೀತಾ ಇದೆ, ಆಲ್ರೆಡಿ ರೆಡಿ ಆಗ್ತಾ ಇದೆ. ಸೊ ಇವತ್ತಿನ ಒಂದು ನಾನು ಸಂಚಿಕೆಯಲ್ಲಿ ತಿಳಿಸಿದ್ದು ಇದು ಸಾಮಾನ್ಯವಾಗಿ <coughs> ಸಾರಿ, ನನ್ನ ವಾಯ್ಸ್ ಕೂಡ ಇವತ್ತು ನಿಮಗೆ ಅಷ್ಟು ಕ್ಲಿಯರ್ ಆಗಲಿಕ್ಕಿಲ್ಲ. 2ರಿಂದ 3 ದಿನ ಆಯಿತು ನಾನು ವಿಡಿಯೋ ಮಾಡಲಿಕ್ಕೆ ಕೂಡ, ವಿಡಿಯೋ ಎಲ್ಲ ರೆಡಿ ಇದೆ, ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಯಾಕೆಂದರೆ ನನಗೆ ವಾಯ್ಸ್ ಕೊಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಸಾರಿ. ಹಾಗೆಯೇ ನೋಡ್ಬೋದು ಇಲ್ಲಿ ರೆಡಿ ಆಗ್ತಾ ಇದೆ. ಇಷ್ಟು ತನಕ ನಾವು ಕುದಿಸ್ಕೊಳ್ಬೇಕಾಗ್ತದೆ ಚೆಂದಾಗಿ. ಒಂದು ವೇಳೆ ಇದು ತೆಗೆಯುವಾಗ ನಮಗೆ ಅಷ್ಟು ರುಚಿ ಕೆಲವರು ಇದು ಮಾಡ್ತಾರೆ, ಮಕ್ಕಳಿಗೆ ಕೊಡೋದಿದ್ರೆ ಸ್ವಲ್ಪ ಒಂದು ಜೇನುತುಪ್ಪದೊಂದಿಗೆ ಬೇಕಾದರೆ ತೆಗೆದು ಕೊಡ್ಬೋದು ಮಕ್ಕಳಿಗೆ. ನೋಡ್ಬೋದು ಅದರದ್ದು ಕಲರ್ ನೋಡಿ ಹೇಗೆ ಬಿಟ್ಕೊಂಡಿದೆ, ತುಂಬ ಚೆಂದಾಗಿ ಅದರದ್ದು ಕಲರ್ ಕೂಡ ಬಿಟ್ಕೊಳ್ತಾ ಇದೆ. ಸೊ ರೆಡಿಯಾಗಿದೆ. ಇಲ್ಲಿ ನಾನು ಕ್ಲೋಸ್ ಮಾಡಿ ಇಟ್ಕೊಳ್ತೇನೆ. ಈಗ ನೋಡಿ ಅದು ಕುದ್ದು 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 ಅದರದ್ದು ಒಂದು ಎಲೆಯ ಒಂದು ಹಾಗೆಯೇ ಅದರದ್ದು ಬೇರು ಅದರದ್ದು ಒಂದು ಎಲ್ಲ ಬಿಟ್ಕೊಂಡಿದೆ ನೋಡಿ. ಅದು ಔಷಧದ ಗುಣ ಕಂಪ್ಲೀಟಾಗಿ ನಮಗೆ ಸಿಕ್ಕಿದೆ ಈಗ. ಸೊ ಇದನ್ನು ನಾನು ಒಂದು ಸೋಸ್ಕೊಳ್ತೇನೆ, ಗ್ಲಾಸಲ್ಲಿ ನಾನು ಸೋಸ್ಕೊಳ್ತೇನೆ.
ಇದನ್ನು ನೀವು ತೆಗೆದುಕೊಳ್ಳೋದ್ರಿಂದ ಒಂದು ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಪೀರಿಯಡ್ ಸಮಸ್ಯೆ ಆಗಿರ್ಬೋದು, ನಮ್ಮ ಬಾಡಿಯಲ್ಲಿ ಅಲರ್ಜಿ, ಕಜ್ಜಿ ಆಗಿರ್ಬೋದು, ತುರಿಕೆ ಆಗಿರ್ಬೋದು, ಗಾಯ ಆಗಿರ್ಬೋದು, ಯಾವುದೇ ಸಮಸ್ಯೆ ಇದ್ದರೂ ಕೂಡ ಇದು ನಮಗೆ ಪರಿಹಾರ, ಅಂದರೆ ಅದರಲ್ಲಿ ನಮಗೆ ರಿಸಲ್ಟ್ ಸಿಗುವಂಥದ್ದು. ಅದೇ ರೀತಿ ಆ ಒಂದು ಗಿಡನ ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡಿಟ್ಕೊಳ್ಳಿ, ಅದು ಇನ್ನೂ ಸುಲಭ ಅಂತಲೇ ಹೇಳ್ಬೋದು. ಹಾಗೆ ಪೌಡ್ರ್ ಮಾಡಿಟ್ಕೊಂಡಾಗ ಒಂದು ಬೆಚ್ಚಗೆ ನಮಗೇನಾದರೂ ನೋವು ಕಂಡು ಬಂದಾಗ ಅಥವಾ ಪೀರಿಯಡ್ಸ್ ಆಗಲಿಕ್ಕೆ ಒಂದು ವಾರ ಇರುವಾಗಲೇ ನಾವು ಇದನ್ನೆಲ್ಲ ತೆಗೆದುಕೊಳ್ಬೇಕಾಗ್ತದೆ. ಅದನ್ನು ಪೌಡ್ರ್ ಮಾಡಿ ನಾವು ಇಟ್ಕೊಂಡು ಶೇಖರಿಸಿ ಇಟ್ಕೊಂಡದಾದರೆ ನಮಗೆ ಒಂದು ಗ್ಲಾಸ್ ಬೆಚ್ಚಗಿರೋ ನೀರಿಗೆ ಒಂದು ಸ್ಪೂನ್ ಹಾಕಿ ತೆಗೆದುಕೊಂಡ್ರೆ ಸಾಕು, ನಮಗೆ ಎಂಥ ಒಂದು ಸಮಸ್ಯೆ ಇದ್ದರೂ ಕೂಡ ನಮಗೆ ರಿಸಲ್ಟ್ ಸಿಗುವಂಥ. ಇದರಲ್ಲಿ ಯಾವುದೇ ಕೂಡ ಸೈಡ್ ಎಫೆಕ್ಟ್ ಇಲ್ಲ. ಸೊ ಹಾಗೆಯೇ ನೋಡ್ಬೋದು ಇಲ್ಲಿ ರೆಡಿಯಾಗಿದೆ. ಸೊ ಒಂದು ನಾಚಿಕೆ ಮುಳ್ಳು ಅಂದರೆ ಮುನಿದರೆ ಮುನಿ, ನಾಚಿಕೆಯ ಮುಳ್ಳಿನ ಒಂದು ಮನೆ ಮದ್ದು ಇದು ಎಲ್ಲದಕ್ಕೆ ಕೂಡ ಆಗುವಂಥದ್ದು. ನಿಮ್ಮೆಲ್ಲರಿಗೂ ಒಂದು ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಿಮ್ಮೆಲ್ಲರಿಗೂ ಈ ಒಂದು ನಾಚಿಕೆ ಮುಳ್ಳಿನ ಒಂದು ಬೆನಿಫಿಟ್ಸ್ ಆಗಿರ್ಬೋದು, ಅದರ ಒಂದು ವಿಶಿಷ್ಟ ಗುಣ ನಿಮಗೆ ಗೊತ್ತಿರಲಿಕ್ಕಿಲ್ಲ ಅನ್ನುವಂಥ, ಗೊತ್ತಿರಲಿಲ್ಲ ನಮಗೆ ಇವತ್ತು ಫಸ್ಟ್ ಅನ್ನುವಂಥದ್ದಾದರೆ ದಯವಿಟ್ಟು ಒಂದು ವಿಡಿಯೋಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಆದಷ್ಟು ನೀವು ಈ ಒಂದು ನಾಚಿಕೆ ಮುಳ್ಳಿನ ಬೇರಿನ ಒಂದು ಮದ್ದು ತೆಗೆದುಕೊಳ್ಳಲೇಬೇಕು. ತುಂಬ ಸುಲಭ, ಎಲ್ಲೆಂದರಲ್ಲಿ ನಮಗೆ ಸಿಗುವಂಥದ್ದು. ಇಲ್ಲ ಅಲ್ಲಿ ಸಿಗೋದಿಲ್ಲ, ನಮಗೆ ದುಡ್ಡು ಕೊಟ್ಟು ತೆಗೆದುಕೊಂಡು ಬರಬೇಕು, ಆ ಥರ ರೀಸನೇ ಇಲ್ಲ ಇಲ್ಲಿ. ನೀವು ನಮ್ಮ ಮನೆ ಹತ್ತಿರದಲ್ಲಿ ಸಿಗ್ತವೆ, ನಮ್ಮ ಮನೆ ತೋಟದಲ್ಲಿ ಮಧ್ಯದಲ್ಲಿ ಸಿಗ್ತವೆ, ಎಲ್ಲೆಂದರಲ್ಲಿ ಸಿಗುವಂಥದ್ದು. ಒಮ್ಮೆ ಟ್ರೈ ಮಾಡಿ, ನಿಮ್ಮ ಆರೋಗ್ಯವನ್ನು ನೀವೇ ನೋಡ್ಕೊಳ್ಳಿ. ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಅದೇ ರೀತಿ ಉಪಯೋಗ ಆಗಿದೆ ಅಂತಲೂ ಕೂಡ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಒಂದು ಲೈಕ್ ಆ್ಯಂಡ್ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.